ಅವರಿಗೆ ನನ್ನ ಪ್ರಾಂಜಲ ಪ್ರ- ನಿಜವಾಗಿ ನಾನು ನನ್ನ ಮಹತ್ವವನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೇನೆ. ಒಂದೇ ಒಂದು ಮಾತು, ನಾನು ಸಿದ್ದೇಶ್ವರಪ್ಪರ ನಾಳೆ ಬೆಳಿಗ್ಗೆ ಲಿಂಗಾಯತ್ ಆಗ್ತಿದ್ರು. ನನಗ ಹದಿನೈದು ಸಾವಿರ ಮಂದಿ ಕೆಳಗೆ ಬಿಜಾಪುರದಾಗ ನಿಂತಾರೆ, ಯಾರಿಗೂ ದರ್ಶನ ಇಲ್ಲ. ಆವಾಗ D Y S P, S P, police ಸಿಬ್ಬಂದಿ ಬಿಜಾಪುರದಲ್ಲಿ ನಾನು ಈ ಟೈಮ್ ಆಗಿತ್ತು, ಅಪ್ಪಾರ ದರ್ಶನ ಹೆಂಗ ಆಗ್ಬೇಕು? ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಅವರು ಸಿದ್ದೇಶ್ವರ ಸ್ವಾಮಿ. ಆ ನಿಟ್ಟಿನಲ್ಲಿ ಇವರು ಬಂದು ಡಿ ವೈ ಎಸ್ ಪಿಗೆ ಹೇಳಿದರು, ಏನಂತ, ಪ್ರೊಫೆಸರ್ ಕುದುರೆ ಅವ್ರನ್ನೊಬ್ಬರನ್ನ ಬಿಡ್ರಿ, ಮ್ಯಾಲ ದರ್ಶನ ಮಾಡ್ತಾರ ಅವರು, ಸಿದ್ದೇಶ್ವರ ಅಪ್ಪಾರಿಗೆ ಬೇಕಾದ ಅವರು ಬಹಳ ಅಂತಂದ್ರು. ನಾನು ಅವ್ರನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆ. ಇವತ್ತ ನನಗ ಒಂದು ಹಂಡೆ ಹಾಲು ಕೊಡ್ದಂಗ ಅವ್ರು ನೋಡಿ. ಅದಕ್ಕಾಗಿ ಜೈ ಶ್ರೀರಾಮ್. ಏನ್ ಹೇಳ್ಬೇಕು? ಯಾ ನಾನು ಮೊದಲೇ ಹೇಳಿದೆ, ಐದು ನಿಮಿಷ ನಾ ತಗೊಳ್ಳೋ, ಐದು ಐದು ನಿಮಿಷಕ್ಕಿಂತ ಒಂದು ಮಿನಿಟ್ ಸಹಿತ ತಗೋ ಮಾತಾಡೋಲ್ಲ. ಯಾಕಂದ್ರೆ ನಾವು ಪ್ರೊಫೆಸರ್ಗಳ ಮಾತು ಹೇಳ್ತಾ ಇರೋದಿಲ್ಲ. ಏನೇ ಇರಲಿ, ನಿಮ್ಮನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ರಾಮನು ಕೃಷ್ಣ ದೇವರು, ಶ್ರೀಕೃಷ್ಣನು ದೇವರು, ಇಬ್ಬರು ಲೀಡರ್. ರಾಮ ಸಮರ್ಥ ನಾಯಕ ಶ್ರೀರಾಮ, ಕೃಷ್ಣ ಪರಿಣಾಮಕಾರಿ ಲೀಡರ್, ಎಫೆಕ್ಟಿವ್ ಲೀಡರ್, ರಾಮನು ಎಫಿಷಿಯಂಟ್ ಲೀಡರ್. ಈ ನಿಟ್ಟಿನಲ್ಲಿ ನಮ್ಮ ಬದುಕನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕೆ ರಾಷ್ಟ್ರಕವಿ ಜಿ ಎಸ್ ಸಿದ್ದರುದ್ರಪ್ಪ ಅವರು ಹೇಳ್ತಾರ, ಎನಿತು ಜನ್ಮದಲ್ಲಿ ಎನಿತು ನಾವು ಋಣಿಯೇ, ತಿಳಿದು ನೋಡಿದರೆ ಬಾಳೆಂಬುದು ಋಣದ ರತ್ನ ಕಣಿ. ಈ ಋಣ ತೀರಿಸ್ಬೇಕು. ಈ ಊರಿನ ಋಣ, ನಾನು ಹುಟ್ಟಿದ್ದು ಈ ಊರಲ್ಲೇ. ನಾನು ಒಂದು ವೇಳೆ my bones will be buried here only after my death at Hunashal. ಹುಟ್ಟಿದ ಊರ ಸ್ವರ್ಗಕ್ಕಿಂತ ಹೆಚ್ಚನ್ನದು. ಯಾವಾಗಲೂ ಅಭಿಮಾನ ಪಡಬೇಕು. ಈ ನಿಮ್ಮ ಯುವಕರು ಭವ್ಯ ಭಾರತದ ನಾಗರಿಕರು ನೀವೆಲ್ಲ. ಅದಕ್ಕಾಗಿ ಒಂದೇ ಒಂದು ಕಿವಿ ಮಾತು ಹೇಳ್ತಾನ, ಆದಷ್ಟು ಮಟ್ಟಿಗೆ ಜನರಿಗೆ ನಾವು ಪರೋಪಕಾರ ಉಪಕಾರ ಮಾಡಬೇಕು ದಯವಿಟ್ಟು. ಇದು ಸಮಾಜ ಸ್ನೇಹಿತರೆ, ಪರೋಪಕಾರ ಮಾಡಲೇಬೇಕು. ಯಾರೂ ಶಾಶ್ವತ ಆಗಿಲ್ಲ.
ಗುರುಗಳ ರೊಟೇಟ್ ಯಾಕೆ ಆಗತ್ತದ?
ಇಂಥ ಆಧ್ಯಾತ್ಮ ಪರಿಸರದಲ್ಲಿ ನಾವು ಬದುಕುತ್ತಿರುವಂತಹ
live ರೀ, live
live ಚಾಲೋ ಐತ್ರಿ ಈಗ.
ನಾವುಗಳು ಒಂದೇ ಒಂದು ದೃಷ್ಟಾಂತ ಕೋಗಿಲೆ ಕತೆ ಹೇಳಿ
ರೊಟೇಟ್ ಆದ್ರ ಬಂದ್ ಆಗತೈತೆ.
ನೋಡು, ಒಬ್ರ ಫೋಟೋ.
ಮುಗಿಸ್ಬಿಡ್ತಾನೆ. ಕೋಗಿಲೆ ಗೂಡು ಕಟ್ಟೋದು ಗೊತ್ತಿಲ್ಲ ಅದಕ್ಕೆ ಕೋಗಿಲೆಗೆ, ಹೌದಲ್ಲ?
ನೋಡ್ದ, ರೊಟೇಟ್ ಆದ್ರ ಬಂದ್ ಆಗತ್ರಿ, ಸೀದಾ ಹಿಂಗಿದ್ರ ಚಾಲೋ ಇರ್ತೈತಿ. ಲೈವ್ ಚಾಲೋ ಐತ್ರಿ ಈಗ.
ಗೂಡು ಕಟ್ಟಾಕ್ ಬರೋದಿಲ್ಲ ಅದು.
ಯಾರು ನೋಡಂಗಿಲ್ರಿ, ಅವತ್ ಹಂಗ ಚಾಲೋ ಹಿಡಿದ್ರಿ.
ತ- ತನ್ನ ತತ್ತಿ ಎಲ್ಲಿ.
ಇರ್ತದ?
ಮತ್ ಕರ್ನ
ಕಾಗಿ ಗೂಡ್ನಾಗ ಇರ್ತದ. ಕಾಗಿ ಗೂಡ್ನಾಗ ಆ ತತ್ತಿ ಇಟ್ಟ ಮರಿಗಳನ್ನ ಮಾಡೋದು ಕಾಗಿ ಮಾಡ್ತದೆ.
ಹಂಗ ಹೋಗಿ ಹಂಗ ಆಗೋದ್ರಲ್ಲ, ಮತ್ ನೋಡಲ್ದನಾರ.
ಆವಾಗ ಯಾವಾಗ ಮರಿಗಳು ಒದರಾಕತ್ತಾವ, ಕೋಗಿಲೆ ಧ್ವನಿ ಮಧುರವಾದದ್ದು, ಕಾಗಿ ಧ್ವನಿ ಕರ್ಕಶವಾದದ್ದು. ಆ ನಿಟ್ಟಿನಲ್ಲಿ ಕಾಯಿ ಹೊರಗೆ ಹಾಕತ್ತೆ ಮರಿಗಳು. ಆವಾಗ ಮರಿ ದೊಡ್ಡವಾಗಿರ್ತಾವ. ಆವಾಗ ಆ ಮರಿಗಳ ತಾಯಿ ಒಂದು ಹಾಡ ಹಾಡ್ತದೆ.
ಸಾಮ್ಗಳ ಏನ್ರಿ?
ಪ್ರತಿ ವರ್ಷ ವಸಂತ ಋತುವಿನಲ್ಲಿ ಉಪಕಾರ ಮನುಷ್ಯ ಉಪಕಾರ ಮಾಡಿದ್ ನೆನೆಸ್ಬೇಕ. ದಯವಿಟ್ಟು ನಿಮಗೆಲ್ಲರಿಗೂ ಕಿವಿಮಾತು ಹೇಳ್ತಾನ, ಇದು ಭಾರತ ದೇಶ ಪುಣ್ಯ ಭೂಮಿ ನಮ್ಮ ದೇಶ. ಈ ಪುಣ್ಯ ಭೂಮಿಯಲ್ಲಿ ಜನಿಸಿದಂತ ನಾವೇ ಧನ್ಯರು. ಆ ನಿಟ್ಟಿನಲ್ಲಿ ಆ ಕೋಗಿಲೆ ಒಂದು ಹಾಡ ಹಾಡ್ತದೆ. ಏನ್ ಹಾಡ್ತತಿ? ವಸಂತ ಋತುವಿನಲ್ಲಿ ಕೇವಲ ನಾಲ್ಕು ಸಾಲು ಹಾಡ. ಒಂದನೇ ಸಾಲು ಏನ್ ಹಾಡ್ತತೆ? ಕೋಗಿಲೆ ಕೋಗಿಲಿಗೆ ಹೇಳಿದ್ ನಾನು ಹಾಡ, ಅದಕ್ಕೆ ಗೂಡು ಕಟ್ಟಾಕ್ ಬರೋದಿಲ್ಲ ಅಂತ. ಅದ ಏನ್ ಹಾಡ್ತತೆ? ಉಪಕಾರ ಸ್ಮರಿಸುವುದು ಜೀವನದಲ್ಲಿ ಪ್ರತಿಯೊಬ್ಬರ ವಿಶೇಷ ಕರ್ತವ್ಯ.
ಐದ್ ನಿಮಿಷ ಆತ್ರಿ.
ನಮ್ ಸಾನ್ವಿಗೆ ಏನೋ ತಿನ್ನಾಕ ಬೇಕಾಗತ್ರಿ, ಕೊಂಡು ಕೊಟ್ಟು ಬರ್ತನಾಕ್ರಿ.
ನಾವು ಒಳ್ಳೆ ಉಪಕಾರ ಮಾಡಿದ್ರೆ ಅಷ್ಟು ಆತ.
ಹೋಗಿ ಬರೋರೇನ್ರಿ?
ಕಳಾತ್ರಿ
ಇಂತಾದ್ರು ಮಾಡ್ಯಾರಪ್ಪ ದೇಶಪಾಂಡ್ಯಾರ
ನಾನ ಹೊಡಿದನ್ರಿ ಈಗ.
ತರಪ್ತಾನ ಸೂಡ್ ತಪ್ಬೇಕಾರ ರೊಕ್ಕ
ನನಗೆ ಉಪಕಾರ ಅಂತಂದ್ರೆ ಬರ್ಬಾರ್ದು.
ಎದಕ್ರಿ ಅದ?
ಕೊಡ ಸೋಡ್ತ ಆಕಿಗೆ ಏನೋ ಹಸುವಾಗೈತ್ರಿ, ಬಿಸ್ಕಿಟ್ ಕೊಂಡ್ ಕೊಡ್ತೀನಿ.
ನನಗ ನನ್ನ ಜೀವನದಲ್ಲಿ ನಮ್ಮ ಊರು
ಇಲ್ಲೇ ಅದಾರ.
ಅಲ್ಲಿಂದಾರ.
ದೇಶಪಾಂಡೆಯವರು ಮಾಡ್ಯಾರ ನನಗೆ ಉಪಕಾರ.
ಹಾ ಹಾ, ನೀವು ಹೋಗಿ ಬರೋರ್ ಬೇಕಾರೆ ಅನ್ಕ ನಾನು ನೋಡ್ತೇನ್ರಿ.
ಇವತ್ತ ನಾನು ಹನ್ನೊಂದು ದೇಶಗಳನ್ನ ಹೋಗಿದ್ದೇನೆ.
ಇಲ್ಲಿ ಯಾರು ಕುಣಸಿಸ್ಬೇಡ್ರಿ ಹಂಗಾರ.
ಹಾ ರೀ.
ಹನುಮಂತ ದೇವರ
ಇಲ್ಲಿ ಯಾರು ಕುಣಸ್ಬೇಡ್ರಿ.
ಇಲ್ಲ ಇಲ್ಲ, ಬರ್ರಿ ಜಲ್ದಿ ಬರ್ರಿ.
ಆಶೀರ್ವಾದ ನನಗೆ.
ಅದಟ್ ಮತ್ತೆ ನೀವು ಹತ್ತದು ಅದಿರಿ.
ಹನ್ನೊಂದು ದೇಶ, ವಿಶ್ವ ಕನ್ನಡ ಸಂಸ್ಕೃತ ಸಮ್ಮೇಳನ, ಅಮೆರಿಕದಲ್ಲಿ ಕವಿಗೋಷ್ಠಿ ಅಧ್ಯಕ್ಷ.
ಈಗ ಸೆಟ್ಟಿಂಗ್ ಎಲ್ಲ ಬರೋಬ್ಬರ ಐತ್ರಲ್ಲ ಗುರುಗಳ? ಸೆಟ್ಟಿಂಗ್ ಬರೋಬ್ಬರ ಐತ್ರಲ್ಲ?
ನನಗೆ ಎಂಬತ್ತ್ ಮೂರು ಎಂಬತ್ನಾಲ್ಕು ವಯಸ್ಸು. ಮಕ್ಕಳೆಲ್ಲ ಫಾರಿನ್, ವಿಮಾನ ಹತ್ತದಂದ್ರೆ ಬಸ್ ಹತ್ತಂಗ. ಆ ನಿಟ್ಟಿನಲ್ಲಿ ಕೊನೆಯದು ಒಂದೇ ಒಂದು ಕೋಗಿಲೆ ಹಾಡ ಹೇಳಿ ಮುಗಿಸ್ಬಿಡು. ಏನ್ ಹೇಳ್ತೈತೆ ಹಾಡ? ಕೋಗಿಲೆ ಕಾಯಿ ಉಪಕಾರ ಸ್ಮರಿಸ್ತತಿ. ಏನು ಉಪಕಾರ ಮಾಡಿದ ಕಾಗಿ? ಎನಗೆಲ್ಲ ಒಣ್ಣದೊಂದು ಗೂಡು ಈ ಭುವನದಲ್ಲಿ.
ಓಯ್,
ಮೊದಲೇ ಸಾಲು. ಎನಗೆಲ್ಲ ಎನ್ನದೊಂದು ಗೂಡು ಈ ಭುವನದಲ್ಲಿ, ಎನ್ನ ತತ್ತಿಗಳನ್ನು ಇಡುವೆನು ಅನ್ಯರ ಗೂಡಿನಲ್ಲಿ, ಎನ್ನ ತತ್ತಿಗಳನ್ನು ಇಡುವೆನು ಅನ್ಯರ ಗೂಡಿನಲ್ಲಿ, ಎನ್ನ ಮರಿಗಳು ಬೆಳೆಯುವವು ಅವರ ಲಾಲನೆ ಪಾಲನೆಯಲ್ಲಿ, ಅವರಿಗಾಗಿ ಹಾಡುವುದು ನನಗೆ
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ. ಅದು ಹೊಡ್ಯಾಂಗಿಲ್ಲ ಈಗ. ಇಲ್ಲ, live ಚಾಲೋ ಐತೆ ತಗೋರ್ಲ. ಇಪ್ಪತ್ತೆರಡು ಮಂದಿ ನೋಡತ್ತಾರ, ಇಪ್ಪತ್ತೆರಡು ಮಂದಿ, ಇಪ್ಪತ್ತೆರಡು ಮಂದಿ ಯೂಟ್ಯೂಬ್ದಾಗ ಲೈವ್ ಐತೆ.
ಲೈವ್ ಐತಿ, ಹಾ, live.
ನಿತ್ಯವಾಗಲಿ ಅಂತ ಹೇಳಿ ಕೋಗಿಲೆ ವಸಂತ ಋತುವಿನಲ್ಲಿ ಕಾಗಿ ಸ್ಮರಣೆ ಮಾಡ್ತದ ಉಪಕಾರ ಮಕ್ಕಳು ಬೆಳಿಬೇಕಾಗ. ಆ ನಿಟ್ಟಿನಲ್ಲಿ ನೀವೆಲ್ಲ ರಾಮನ ಶ್ರೀರಾಮನ ಭಕ್ತರು. ದಯವಿಟ್ಟು ನಿಮಗೆ ಕಿವಿಮಾತು ಈ ಕೋಗಿಲೆಯ ಕಥೆಯ ಹಾಡನ್ನು ಹೇಳಿದ್ದೇನೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಉಪಕಾರ ಸ್ಮರಿಸುವಂಥ ಎನಿತು
ಕ್ಯಾಪ್ಚರ್ ಮಾಡಿ, ಭಾಳ ಮಂದಿ ನೋಡತ್ತಾರ ಯೂಟ್ಯೂಬ್ದಾಗ.
ಹೆಂಗ?
ರಾಷ್ಟ್ರಕವಿ ಶಿವರುದ್ರಪ್ಪ ಹೇಳ್ತಾರ, ಎನಿತು ಜನ್ಮದಲ್ಲಿ ಎನಿತು ನಾವು ಋಣಿಯೋ, ಎನಿತು ಜನ್ಮದಲ್ಲಿ ಎನಿತು ನಾವು ನೀವು ತಿಳಿದು ನೋಡಿದರೆ ಬಾಳೆಂಬುದು ಋಣದ ರತ್ನ ಕಣಿಯು.
ಯೂಟ್ಯೂಬ್ದಾಗ ಲೈವ್ ಐತೆ, ಭಾಳ ಮಂದಿ ನೋಡತ್ತಾರ. ಏ ನಂಗೆ ಕೈ ನೋಸಾಕತ್ತು ತಗೋ. ಏನು ಸಾಕೈತಿ?
ಋಣವ ತೀರಿಸಬೇಕು, ಋಣವ ತೀರಿಸಬೇಕು. ತಾಯಿ ತಂದೆ ಋಣ,
ಹತ್ತು ಮಂದಿ ಕಮ್ಮ ಆದ್ರ ನೀವು ಹಿಡ್ಯಾನ.
ದೇಶದ ಋಣ, ಸಮಾಜದ ಋಣ, ಊರಿನ ಋಣ, ಹುಟ್ಟಿದ ಋಣ, ಊರಿನ ಋಣ. ಈ ಊರಿನ ಋಣದ ಮಣ್ಣಿನ ಕಣದಿಂದ ನಾನು ಬೆಳೆದವ. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಸ್ಮರಣೆ ಮಾಡ್ಬೇಕಂತ ಹೇಳಿ ನಿಮ್ಗೆ ಈ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಒಳ್ಳೆಯ ಇದು ಸಮಯ ಬಹಳ ಚೆನ್ನಾಗಿ ಮಾಡಿದ್ರಿಪ್ಪ. ನಿಮ್ಗೆಲ್ಲರಿಗೂ ನನ್ನ ಅನಂತ ಅನಂತ ಅಭಿನಂದನೆಗಳು. ನಿಜವಾಗಿ ಈ ಏನು ವ್ಯವಸ್ಥೆ ಮಾಡ್ಯಾರ ನಮ್ಮ ಊರಿನ ಹಿರಿಯರು, ಅವರಿಗೂ ಸಹಿತ ನನ್ನ ಹೃದಯ ಭರಿತವಾದಂತಹ ಧನ್ಯತ್ವವನ್ನು ವ್ಯಕ್ತ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ನಮಸ್ಕಾರ, ನಮಸ್ಕಾರ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.